ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನನ್ನ ಚಾನಲ್ಗೆ ನಿಮ್ಮನ್ನ welcome ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because ಫ್ಯಾಮಿಲಿದ್ದು ಒಂದು ಮದುವೆ ಇದ್ದಿದ್ದರಿಂದ ನಾನು ನನ್ನ ಹಸ್ಬೆಂಡು ಮಕ್ಕಳು ಎಲ್ಲ ಹೊರಟ್ವಿ. ಮಮ್ಮಿ ಕೂಡ ಬೆಂಗಳೂರಿಂದ ಬರ್ತಾಯಿದ್ರು, ಹಾಗಾಗಿ ಅಲ್ಲೇ ಜಾಯ್ನ್ ಆಗ್ತಾರೆ ಅಂತ ಹೇಳಿ ಮದುವೆಗೆ ಹೊರಟ್ವಿ. ನಾವು ಮನೆಯಿಂದನೇ ಹೊರಡಬೇಕಾದ್ರೇ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ವಿ, ಮದುವೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ. ಹಾಗಾಗಿ ಮಮ್ಮಿಗೂ ಕೂಡ ಬೇಗನೆ ಬರೋಕ್ಕೆ ಹೇಳಿದ್ವಿ, ಬೇಗ ಹೊರಟ್ಬಿಡೋಣ ಮಮ್ಮಿ, ನೀವು ಬೇಗ ಬನ್ನಿ ಅಂತ ಹೇಳಿ. ಅವರು ಕೂಡ ಪಾಪ ನಮಗಿಂತ ಮುಂಚೆನೇ ಬಂದು ವೆಯ್ಟ್ ಮಾಡ್ತಾಯಿದ್ರು. ಸೊ ಅವರನ್ನು ಕೂಡ ಹೊರಗಡೆಯಿಂದ ಪಿಕ್ ಮಾಡಿ ಒಳಗಡೆ ಕರ್ಕೊಂಡು ಬಂದಿದ್ದಾಯಿತು. ಇನ್ನು ನನ್ನ ಮಕ್ಳಿಗೆ ನಮ್ಮ ಮಮ್ಮಿ ಅಂದರೆ ತುಂಬಾ ಇಷ್ಟ. ಅಮ್ಮಮ್ಮ ಅಮ್ಮಮ್ಮ ಅಂತ ಹೇಳಿ ಅವ್ರ ಹತ್ರನೇ ಇರ್ತಾರೆ ಇಬ್ಬರು ಕೂಡ. ಮಮ್ಮಿ ಅಂತ ಮಾತ್ರ ಅಲ್ಲ, ಅಪ್ಪಾಜಿ ಅಂದ್ರೂ ಅಷ್ಟೇ ಇಷ್ಟ, ನನ್ನ ತಂಗಿ ಅಂದ್ರೂ ಕೂಡ ಅಷ್ಟೇ ಇಷ್ಟ. ಅಜ್ಜಿ ತಾತ ಅಂದರೆ ಎಷ್ಟು ಇಷ್ಟಪಡ್ತಾರೆ ಅಲ್ವಾ ಮಕ್ಕಳು. ನಾವು ಕೂಡ ಅಷ್ಟು ಪ್ರೀತಿ ಕೊಟ್ಟು ಬೆಳೆಸಿದ್ರು ಬಟ್ ಅಜ್ಜಿ ತಾತನ ಪ್ರೀತಿನೇ ಬೇರೆ ಥರ. ಸೊ ಹಂಗಾಗಿ ಅವ್ರನ್ನ ಅಂದರೆ ತುಂಬಾ ಇಷ್ಟಪಡ್ತಾರೆ ಅಲ್ವಾ. ನಿಮಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅಂತ ಅನ್ಕೋತೀನಿ. ನನ್ನ ಮಗ ಅಂತೂ ಸಖತ್ತು ತುಂಟ ಅಂದರೆ ತುಂಟ, ಕಿತಾಪತಿ ಅವನು. ನನ್ನ ಮಗಳು ಪಾಪ ಮಲಗಿದ್ರು ಮಲಗಿಸ್ಕೊಡ್ದೆ ಮುಖದ ಮೇಲೆಲ್ಲ ಹೊಡೆದು ಬಿಡ್ತಾನೆ, ಮತ್ತು ಅವನ ಮೇಲೆಲ್ಲ ಹಾಸಿಗೆ ಥರ ಹೋಗ್ಬಿಟ್ಟು ಹತ್ತು ಕೂತ್ಕೊತಾನೆ ಅವಳ ಮೇಲೆ. ಹಾಗಾಗಿ ಅವಳು ಫಸ್ಟ್ ಕಂಪ್ಲೇಂಟ್ ಮಾಡೋದೇ ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿಗೆ. ಅಮ್ಮಮ್ಮ ಅಪ್ಪಾಜಿ ಹೊಡೆದ್ಬಿಟ್ಟ ಚಿನ್ನಿ ನನಗೆ ಅಂತ ಹೇಳ್ತಾಳೆ ಗೊತ್ತಾ. ಆವಾಗ ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಇಬ್ಬರು ಕೂಡ ಅವರಿಗೆ ಸಮಾಧಾನ ಮಾಡಬೇಕು. ನನ್ನ ಮಗಳಿಗೆ ತುಂಬ ಅಂದರೆ ತುಂಬಾ ಇಷ್ಟ ಅವಳು ಅಂದರೆ, ಯಾಕೆಂದರೆ ಮೊದಲನೇ ಮೊಮ್ಮಗಳು ಅಲ್ವಾ, ಹಾಗಾಗಿ ಅವಳು ಕಂಡ್ರೆ ಜಾಸ್ತಿನೇ ಪ್ರೀತಿ. ಇನ್ನು ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಅಂತ ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಮದುವೆದು ಸ್ವಲ್ಪ ಇನ್ನಷ್ಟು ಶೂಟ್ ಮಾಡ್ತಾಯಿದ್ವಿ, ಬಟ್ ನಮ್ಮ ಯಜಮಾನ್ರು ನಮ್ಮ ಕೈಗೆ ಸಿಗದೆ ಹೋದರು. ಫ್ರೆಂಡ್ಸ್ ಎಲ್ಲ ಸಿಕ್ಬಿಟ್ಟಿದ್ರಲ್ವ, ಹಾಗಾಗಿ ಅವ್ರ ಜೊತೆ ಸೇರ್ಕೊಬಿಟ್ಟಿದ್ರು. ಹಾಗಾಗಿ ಜಾಸ್ತಿ ಶೂಟ್ ಮಾಡೋಕ್ಕಾಗಲಿಲ್ಲ. ನಾವೆಲ್ಲ ಸ್ಟೇಜ್ ಮೇಲೆ ಹೋಗಿದ್ದೆಲ್ಲ ಶೂಟ್ ಮಾಡೋಕ್ಕೆ ಆಗಲಿಲ್ಲ.
ಇನ್ನು ಊಟ ಎಲ್ಲ ತುಂಬ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮಾಡಿದರು, ಇಷ್ಟ ಆಯಿತು. ಅವರೆಕಾಳು ಗೊಜ್ಜು, ಮುದ್ದೆ, ಗೀ ರೈಸು, ಕುರ್ಮಾ, ಅನ್ನ, ಸಾಂಬಾರು, ರಸಮ್ಮು, ಹಪ್ಪಳ, ಉಪ್ಪಿನಕಾಯಿ ಈ ಥರ ಎಲ್ಲ ಗೊತ್ತಲ್ವ ಮದುವೆ ಮನೆ ಅಂತ ಅಂದಮೇಲೆ. ಸೊ ತುಂಬಾ ವೆರೈಟೀಸ್ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ನಾವು ಸೀದಾ ಬಂದಿದ್ದೆ ಸಿದ್ದೇಶ್ವರ ಬೆಟ್ಟ ಅಂತ ಹೇಳಿ ಉದಾರಳ್ಳಿ ಹತ್ರ ಇದೆ. ಇದನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿನೇ ಬಂದಿದ್ದು ಈ ಬೆಟ್ಟಕ್ಕೆ. ತುಂಬಾ viral ಆಗ್ತಿತ್ತಲ್ವ ಈ ಟೆಂಪಲ್, ಹಾಗಾಗಿ ನಾವು ಕೂಡ ನೋಡೋಣ ಅಂತ ಬಂದ್ವಿ. ಬಟ್ ನೋಡಿದ್ರೆ ನಮ್ಮ ಊರಿನ ಸೈಡೇ ಇರೋದು ಈ ದೇವಸ್ಥಾನ, ತುಂಬ ದೂರ ಏನೂ ಇಲ್ಲ. ನಮ್ಮ ಊರಿಂದ ಇಲ್ಲಿಗೆ ಒಂದು ಅರ್ಧ ಗಂಟೆ ಇದೆ. ಬಟ್ ನಮಗೆ ಗೊತ್ತಿರಲಿಲ್ಲ ಇಲ್ಲೊಂದು ದೇವಸ್ಥಾನ ಈ ಥರ ಇದೆ ಅಂತ ಹೇಳಿ. ಬಟ್ ನೋಡಿ ನಾವು ಇಷ್ಟಪಟ್ಟು ಈ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ದಿನಗಳಿಂದ ಅನ್ಕೋತಾ ಇದ್ವಿ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ, ಬಟ್ ಆಗ್ತಾನೆ ಇರಲಿಲ್ಲ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಫ್ರೀ ಇರಲಿಲ್ಲ ಹಾಗಾಗಿ. ಆ್ಯಂಡ್ ಅದಲ್ಲದೆ ನಮ್ಮ ಯಜಮಾನ್ರು ಅಕ್ಕನ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದರು. ಅಲ್ಲಿ ಓಡಾಡ್ತಿದ್ರಲ್ವ, ಹಂಗಾಗಿ ಬರೋಕ್ಕಾಗಿರಲಿಲ್ಲ. ಇವತ್ತು ಹೇಗೋ ಮದುವೆಗೆ ಬಂದಿದ್ವಲ್ಲ, ಅಲ್ಲಿಂದ ಸ್ವಲ್ಪ ನಿಯರೆಸ್ಟ್ ಪ್ಲೇಸೇ ಆಗಿತ್ತು ಇದು, ಹಂಗಾಗಿ ಕರ್ಕೊಂಡು ಬಂದರು. ಮಮ್ಮಿ ಈ ಪ್ಲೇಸ್ಗೆ ಒಂದು 2 ತಿಂಗಳು ಹಿಂದೆ ಕರೆದಿದ್ರು, ಅವರು ಫ್ರೆಂಡ್ಸ್ ಜೊತೆ ಎಲ್ಲ ಬಂದಿದ್ದರು. ಹಾಗಾಗಿ ತುಂಬಾ ಚೆನ್ನಾಗಿದೆ, ಹೋಗಿದ್ದು ಬರೋಣ ಅಂತ ಹೇಳಿ. ಬಟ್ ನಮಗೆ ಬರೋಕ್ಕಾಗಿರಲಿಲ್ಲ. ಮಮ್ಮಿ ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ಆಮೇಲೆ ರಿವ್ಯೂ ಹೇಳಿದರು ಇದ್ರ ಬಗ್ಗೆ ನಮಗೆ, ತುಂಬ ಚೆನ್ನಾಗಿದೆ ದೇವಸ್ಥಾನ, ಬೆಟ್ಟದ ಮೇಲಿದೆ ಅಂತ ಹೇಳಿ. ಹಾಗಾಗಿ ನಾವು ಕೂಡ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಫೈನಲಿ ಇವಾಗ ರೀಚ್ ಆಗಿದ್ದೀವಿ ಬಂದು. ನನಗಂತೂ ತುಂಬ ಖುಷಿ ಇದೆ ದೇವಸ್ಥಾನ ನೋಡಿ. ಈ ದೇವಸ್ಥಾನ ಇಂಥ ಪ್ಲೇಸಲ್ಲಿದೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ, ಯಾಕಂದರೆ ನಾವು ಆನ್ the way ಬರಬೇಕಾದ್ರೆ ನ್ಯಾವಿಗೇಷನ್ ಹಾಕ್ಕೊಂಡೇ ಬಂದಿದ್ದು. ಬಟ್ ಆದರೂ ಸ್ವಲ್ಪ ಕನ್ಫ್ಯೂಷನಲ್ಲಿ ಅಲ್ಲಿ ಒಂದಷ್ಟು ಜನನ ಕೇಳಿದ್ರೆ ಅವರು ಯಾವ ಬೆಟ್ಟ ಏನು ಎತ್ತ ಅಂತೆಲ್ಲ ಗೊತ್ತಿಲ್ಲದಿರೋ ಥರ ಕೇಳ್ತಾಯಿದ್ರು. ಆಮೇಲೆ ಊರ ಹೆಸ್ರು ಹೇಳಾದ್ಮೇಲೆ ಈ ದೇವಸ್ಥಾನನ ಅಂತ ಹೇಳಿದ್ರು. ಅಷ್ಟು ಫೇಮಸ್ ಆಗಿಲ್ವೇನೋ ಇನ್ನೂ ಅಂತ ಅನಿಸುತ್ತೆ. ಬಟ್ ಸೋಷಿಯಲ್ ಮೀಡ್ಯಾದಲ್ಲಿ ಮಾತ್ರ ತುಂಬಾ ತುಂಬ ಅಂದರೆ ತುಂಬಾ viral ಆಗಿದೆ ಈ ದೇವಸ್ಥಾನ. ಅಕ್ಕಪಕ್ಕದ ಹಳ್ಳಿಯವ್ರು ಬರೋದಕ್ಕಿಂತ ಹೆಚ್ಚಾಗಿ ಇಲ್ಲಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ಕೊಂಡು ಬರೋರೇ ಜಾಸ್ತಿ ಅಂತೆ ಈ ದೇವಸ್ಥಾನಕ್ಕೆ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು ಮಾತ್ರ. ಎಲ್ಲ ದರ್ಶನಕ್ಕಷ್ಟು ಕ್ರೌಡ್ ಇಲ್ಲ ಅಂತಂದ್ರೂ ಬಂದು ಹೋಗಿ ಮಾಡ್ತಾಯಿದ್ರು. ವ್ಯೂ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಲ್ಲಿ ಫೋಟೋಸ್ ಎಲ್ಲ ತಗೊತಾಯಿದ್ರು. ಬಟ್ ರಶ್ ಇತ್ತು. ಬೆಟ್ಟದ ಮೇಲ್ಗಡೆ ವೆಹಿಕಲ್ಸ್ನ ಪಾರ್ಕ್ ಮಾಡೋಕ್ಕೆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಬಟ್ ಏನಪ್ಪ ಅಂತಂದರೆ ಈ ದೇವಸ್ಥಾನಕ್ಕೆ ಬರೋಕ್ಕೆ ಯಾವುದೇ ಬಸ್ ವ್ಯವಸ್ಥೆ ಕೂಡ ಇಲ್ಲ. ನೀವು ಓನ್ ವೆಹಿಕಲಲ್ಲಿ ಬರಬೇಕಾಗತ್ತೆ, ಅಥವಾ ಆಟೋಗಳು ಸಿಗುತ್ತೆ, ಆಟೋದಲ್ಲಿ ಬರ್ಬೋದು. ಬಟ್ ಓನ್ ವೆಹಿಕಲಲ್ಲಿ ಬರೋರು, ಅದರಲ್ಲೂ ಟೂ ವೀಲರಲ್ಲಿ ಬರೋರು ತುಂಬ ಕೇರ್ಫುಲ್ಲಾಗಿ ಬನ್ನಿ. Because road ಹೇಗಿದೆ ಅಂತ ತೋರಿಸ್ತೀನಿ, ಹೋಗ್ತಾ ಹೋಗ್ತಾ ನೀವೇ ನೋಡ್ತೀರಾ. ಬಟ್ ನಿಜವಾಗ್ಲೂ ತುಂಬಾ ಕೇರ್ಫುಲ್ಲಾಗಿ ಬನ್ನಿ. ನಮಗಾದ ಎಕ್ಸ್ಪೀರಿಯೆನ್ಸ್ ಮೇಲೆ ನಿಮಗೆ ಹೇಳ್ತಾ ಇರೋದು. ಸಿಕ್ಕಾಪಟ್ಟೆ ಡೇಂಜರಸ್ ಪ್ಲೇಸ್ ಅಂತಲೇ ಹೇಳ್ಬೋದು. ಮೇಲ್ಗಡೆ ಬರಲಿಕ್ಕೆ ಇನ್ನೂ ರೋಡ್ ವ್ಯವಸ್ಥೆ ನೀಟಾಗಿ ಮಾಡದೇ ಇರೋದ್ರಿಂದ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಹಾಗಾಗಿ ನೋಡಿಕೊಂಡು ಡ್ರೈವ್ ಮಾಡ್ಕೊಂಡು ಬನ್ನಿ. ಅದರಲ್ಲೂ ಈಗ ಹೆಂಗಸರು ಮಕ್ಕಳು ಅಂತ ಇದ್ದೇ ಇರ್ತಾರೆ, ಅವ್ರನ್ನ ಕರ್ಕೊಬರ್ಬೇಕಾದ್ರೆ ತುಂಬ ಹುಷಾರಾಗಿ ಕರ್ಕೊಂಡು ಬನ್ನಿ.
ಸ್ವಲ್ಪ ಸ್ಲೋಗೆ ಡ್ರೈವ್ ಮಾಡ್ಕೊಂಡು ಬನ್ನಿ, ಸ್ಪೀಡಂತೂ ಬೇಡ, ಯಾಕೆಂದರೆ ರೋಡ್ ಆ ಥರ ಇದೆ. ಹಾಗಾಗಿ ಇನ್ನು ಈ ಸೋಶಿಯಲ್ ಮೀಡಿಯಾದಲ್ಲಿ ತುಂಬ ಹೈಲೈಟ್ ಆಗಿದ್ದಂತಹ ಒಂದು ಈ ದೇವಸ್ಥಾನದಲ್ಲಿ ಒಂದು ಭಾಗ ಅಂತಂತಂದರೆ ಇದೆ ಅಂತಲೇ ಹೇಳ್ಬೋದು ನೋಡಿ. ನೋಡಿದ್ರಲ್ಲ ಈ ಪ್ಲೇಸ್ನ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ, ತುಂಬಾ ಚೆನ್ನಾಗಿತ್ತು. ನಮಗಂತೂ ಇಲ್ಲಿಗೆ ಬಂದು ತುಂಬ ಅಂದರೆ ತುಂಬಾ ಮೈಂಡ್ ಫ್ರೆಶ್ ಅಂತ ಅನ್ನಿಸ್ತು, ಅಷ್ಟು ಖುಷಿ ಆಯಿತು. ಇನ್ನು ಈ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸಿ ಮತ್ತೆ ನಾವು ಒಂದಷ್ಟು ಫೋಟೋಸ್ ತಗೊಂಡು, ಮಕ್ಕಳಿದ್ರಲ್ವಾ ಹಾಗಾಗಿ ಸ್ವಲ್ಪ ಬೇಗನೆ ಹೊರಟ್ಬಿಡೋಣ ಅಂತ ಹೇಳಿ ನಾವು ವಾಪಸ್ ಹೊರಟ್ಬಿಟ್ವಿ. ಇನ್ನು ನಾವು ಹೊರಡೋವಾಗ ವಾಪಸ್ಸು ರೋಡ್ ಹೇಗಿದೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ, ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇದೆ ರೋಡು. ತುಂಬ ಅಂದರೆ ತುಂಬ ಟರ್ನ್ಗಳಿದೆ. ಅಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಬನ್ನಿ. ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಕಲ್ಲು ಮಣ್ಣು ಎಲ್ಲ ಜಾಸ್ತಿನೇ ಇದೆ. ಮಣ್ಣಲ್ಲೆಲ್ಲ ಸ್ವಲ್ಪ ಸ್ಕಿಡ್ ಆಗ್ಬೋದು ಅಥವಾ ಕಲ್ಲು ಸ್ವಲ್ಪ ಬಿದ್ದಾಗ ಏಟಾಗ್ಬೋದು. ಹಾಗಾಗಿ ನೋಡ್ಕೊಂಡು ಬನ್ನಿ. ಟೂ ವೀಲರಲ್ಲಿ ಬರೋರಂತೂ ತುಂಬಾ ಕೇರ್ಫುಲ್ಲಾಗಿ ಬನ್ನಿ, ಯಾಕಂದರೆ ಕಾರ್ಗಳೆಲ್ಲ ಬರ್ತಿರುತ್ತೆ ಅಲ್ವಾ. ಸ್ವಲ್ಪ ಯೂ ಟರ್ನಲ್ಲಿ ಕೇರ್ಫುಲ್ಲಾಗಿ ಸ್ಲೋಗೆ ಬನ್ನಿ. ಆ ಥರ ಅಂತೂ ಬೇಡವೇ ಬೇಡ. ಆ ಕಡೆಯಿಂದ ಕಾರು ಅಥವಾ ವೆಹಿಕಲ್ಸ್ ಯಾವುದಾದ್ರೂ ಅಥವಾ ಆಟೋ ಗೀಟೋ ಬರ್ತಿತ್ತು ಅಂತಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಜಾಗನೇ ಇರೋದಿಲ್ಲ. ನಮ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಯಿತು, ಹಾಗಾಗಿ ನಿಮಗೂ ಕೂಡ ತಿಳಿಸ್ತಾ ಇದ್ದೀವಿ. ಯಾಕೆಂದರೆ ಪಾಪ ದೂರ ದೂರಿಂದೆಲ್ಲ ಬಂದಿರ್ತಾರೆ ಈ ದೇವಸ್ಥಾನಕ್ಕೆ, ಗೊತ್ತಾಗೋದಿಲ್ಲ, ಬರ್ತಾ ಇರ್ತಾರೆ ಸ್ಪೀಡಾಗೆ. ಬಟ್ ನೋಡಿ ಈ ಥರ ರೋಡ್ ಯಾವ ಥರ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮೇಲಂತೂ, ಬಟ್ ರೋಡು ವ್ಯವಸ್ಥೆ ಮಾತ್ರ ಹಿಂಗಿದೆ, ರೆಡಿ ಮಾಡ್ತಿದ್ದಾರೆ. ಬಟ್ ಆದ್ರೂ ಜನಗಳ ಸಂಖ್ಯೆ ಮಾತ್ರ ಕಡಿಮೆ ಆಗಿಲ್ಲ ಈ ದೇವಸ್ಥಾನಕ್ಕೆ ಬರೋದು. ಹಂಗಾಗಿ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಿದ್ದೀವಿ ಅಷ್ಟೇನೆ. ನಮ್ಮ ಕೇರ್ಫುಲ್ಲಲ್ಲಿ ನಾವು ಇರಬೇಕಲ್ವ, ಹಾಗಾಗಿ. ಇನ್ನು ನಮ್ಮ ಪುಟಾಣಿ ನೋಡಿ ನನ್ನ ಮಗಳ ಜೊತೆ ಹೇಗೆ ಆಡ್ತಿದ್ದಾನೆ ಅಂತ. ನಮ್ಮ ಚಿನ್ನಮ್ಮನಿಗಂತೂ ಅವಳು ಮಲ್ಕೊಳ್ಳೋಕ್ಕೆ ಇಲ್ಲ, ಒಟ್ನಲ್ಲಿ ಅವಳು ಮಲ್ಕೊಳ್ಳೇಬಾರ್ದು. ಕಿತಾಪತಿ ಅಂದರೆ ಕಿತಾಪತಿ. ಅವಳು ಮಲಗಿದ್ರೆ ಅವಳ ಮೇಲೆ ಹೋಗಿ ಮಲ್ಕೋತಾನೆ. ಈ ಥರ ಮುತ್ತಿಕ್ಕೋದು, ಕೆಣ್ಕೋದು, ಕಿವಿ ಎಳೆಯೋದು, ಇಲ್ಲ ಜುಟ್ಟು ಎಳೆಯೋದು, ಈ ಥರ ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾನೆ. ಬಟ್ ಇವತ್ತೊಂದು ಸ್ವಲ್ಪ ಶಾಂತವಾಗಿ ಅವಳ ಮೇಲೆ ಮಲ್ಕೊಂಡಿದ್ದ ಅಷ್ಟೇ. ಬಟ್ ಸಖತ್ ಕಾಟ ಕೊಡ್ತಾನೆ ನನ್ನ ಮಗ ನನ್ನ ಮಗಳಿಗೆ, ತುಂಬ ಅಂದರೆ ತುಂಬಾ ಕಾಟ ಕೊಡ್ತಾನೆ. ನನ್ನ ಮಗಳು ಪಾಪ ಪಾಪಚ್ಚಿ, ಅದು ಯಾವಾಗಲೂ ನಮಗೆ ಬಂದು ಹೇಳ್ತಾ ಇರ್ತಾಳೆ, ಮಮ್ಮಿ ಹೊಡಿತಾನೆ ಮಮ್ಮಿ, ಜುಟ್ಟು ಎಳಿತಾನೆ ಮಮ್ಮಿ ಅಂತ. ಅಷ್ಟು ನಾವು ಸಮಯ ಅಲ್ವಪ್ಪ, ದೊಡ್ಡವನಾದ್ಮೇಲೆ ಸರಿ ಹೋಗ್ತಾನೆ ಬಿಡು ಅಂತ ಹೇಳಿ ಕನ್ವಿನ್ಸ್ ಮಾಡ್ತೀವಿ. ಇದಾಗಿತ್ತು ನನ್ನ ಇವತ್ತಿನ ದಿನ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.